Mangalore press ಕ್ಲಬ್ನವರ ಇದು ಎಂಟನೇ ಆವೃತ್ತಿಯಾಗಿ ನನ್ನನ್ನು ಗೌರವ ಅತಿಥಿಯಾಗಿ ಕರೆದು ಇವತ್ತು ನೀವು ಸನ್ಮಾನ ಮಾಡಿದ್ದೀರಿ. ನಮ್ಮ ಮನದಾಳದ ಮಾತನ್ನು ಮಾತನಾಡಬೇಕು ಅಂತ ತಿಳಿಸಿದ್ದೀರಿ. ನನಗೆ Mangalore ಪ್ರೆಸ್ ಕ್ಲಬ್ಬಿನ ಬಗ್ಗೆ ವಿಶೇಷವಾದಂಥ ಗೌರವ ನನಗಿದೆ. ಒಂದು ಮಾಧ್ಯಮದ ಬಗ್ಗೆ ನನಗೆ ವಿಶೇಷವಾದಂಥ ಗೌರವ ಇದೆ. ಅದರಲ್ಲೂ ಈ Mangalore ಜಿಲ್ಲೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇವತ್ತು ರಾಜ್ಯದಲ್ಲಿ ಗುರುತಿಸಲ್ಪಟ್ಟಿದೆ. ಅದರಲ್ಲಿ Mangalore ಪ್ರೆಸ್ ಕ್ಲಬ್ಬು ಕೂಡ ಒಂದು ಗುರುತಿಸಲ್ಪಟ್ಟದ್ದು. ಇದು ಯಾಕೆ ಈ ಮಾತು ಹೇಳ್ತೇನೆ ಅಂತ ಹೇಳಿದರೆ, ಶಿವಮೊಗ್ಗದಂಥ, ಬೆಳಗಾಂನಂಥ, ವಿಜಯಪುರದಂಥ ಒಂದು ಜಿಲ್ಲೆಗಳಲ್ಲಿ ಇವತ್ತಿಗೂ ಒಂದು ಸರಿಯಾದ ಪ್ರೆಸ್ ಕ್ಲಬ್ ಇಲ್ಲದೆ ಹೋದಾಗಲೂ ಇಲ್ಲಿ Mangalore ಪ್ರೆಸ್ ಕ್ಲಬ್ಬು ಅದು ಒಂದು ಮಾದರಿಯಾಗಿ ನಮ್ಮ ರಾಜ್ಯದಲ್ಲಿರುವುದು ನಮಗೆಲ್ಲರಿಗೂ ಬಹಳ ಸಂತೋಷದ ವಿಚಾರ. ಹಲವಾರು ಉತ್ತಮ ಕೆಲಸವನ್ನು ಇಡೀ ವರ್ಷದಾದ್ಯಂತ ನೀವು ಮಾಡಿಕೊಂಡು ಈ ಜಿಲ್ಲೆಯ ಎಲ್ಲ ತಾಲೂಕಿನ ರಿಪೋರ್ಟರ್ಸನ್ನು ಕೂಡ ಬಹಳ ಅವರಲ್ಲೂ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡು ನೀವು ಬೆಳೆಸಿಕೊಂಡು ಹೋಗೋದು ನಮಗೆ ಭಾಳ ಸಂತೋಷ. ನಿಮಗೆಲ್ಲ ಗೊತ್ತಿರುವ ಹಾಗೆ ನಾನೊಂದು ಮಿಜಾರ್ ಎಂಬ ಒಂದು ಹಳ್ಳಿಯಲ್ಲಿ ಒಂದು ಕೃಷಿ ಕುಟುಂಬದಲ್ಲಿ ಜನ್ಮ ತಾಳಿದವ. ಒಂದು ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದವ. ಒಬ್ಬ ಶ್ರೀಸಾಮಾನ್ಯ. ಕ್ಲಾಸ್ ರೂಮಿನ ಒಳಗಿರುವ ಪಠ್ಯದ ಪುಸ್ತಕಗಳಿಗೆ ಅಷ್ಟಕ್ಕಷ್ಟೇ ಒತ್ತು ಕೊಟ್ಟುಕೊಂಡು ಅದರಲ್ಲಿ ಬಹಳ ದೊಡ್ಡ ಸಾಧನೆಯನ್ನು ಮಾಡದೆ, ಬಹಳ ದೊಡ್ಡ ಬುದ್ಧಿಮತ್ತೆ ಇಲ್ಲದೆ ನಲವತ್ತರಿಂದ ಐವತ್ತು ಪರ್ಸೆಂಟ್ನಷ್ಟೇ ಮಾರ್ಕನ್ನು ತೆಗೆದುಕೊಂಡು ನಾನು ಪಾಸಾಗಿ ಪಾಸಾಗಿ ಪಾಸಾಗಿಕೊಂಡು ಬಂದವ. ಹಾಗೆಂತೇಳಿ ನನ್ನನ್ನು ನೀವು ದಡ್ಡ ಅಂತ ಹೇಳಿದರೆ ನಾನು ಅಷ್ಟು ಸುಲಭದಲ್ಲಿ ಒಪ್ಪುವುದಿಲ್ಲ. ದಡ್ಡನಲ್ಲ. ನನಗೆ ಶ್ರೀ ಕಾರಂತರು ಹೇಳಿದಂಥ ಒಂದು ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಅಂತ ನಾವು ಕಾರಂತರ ಬಗ್ಗೆ ಮಾತಾಡ್ತೇವೆ. ಇಂಥ ಹುಚ್ಚು ಮನಸ್ಸಿನ ಹತ್ತು ಮುಖಗಳನ್ನು ನನಗೇನ ದೇವರು ದಯಪಾಲಿಸಿದರು. ಆದ್ದರಿಂದ ನಾನು ಹೆಚ್ಚಾಗಿ ಕ್ಲಾಸ್ ರೂಮಿಂದ ಹೊರಗೆ ಬಯಲು ಶಾಲೆಗೆ ಭಾಳ ಒತ್ತು ಕೊಟ್ಟುಕೊಂಡು ಬಯಲು ಶಾಲೆಯನ್ನು ಮುಖ್ಯ ನನ್ನ ವಿದ್ಯಾಸ್ಥಾನವಾಗಿ ಮಾಡಿಕೊಂಡು ಬೆಳೆದವ.
ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಅಂತ ಒಂದು ಮಾತು ಹೇಳಿದೆ. ಎಂದೂ ಇಂಥ ಹುಚ್ಚು ಮನಸ್ಸು ನನ್ನ ಗುರಿಯನ್ನು ಎಂದೂ ಅದಕ್ಕೆ ತಪ್ಪುವಾಗಿ ಮಾಡಲಿಲ್ಲ. ನನ್ನ ಬದುಕಿಗೆ, ನನ್ನ ಏಳಿಗೆಗೆ ಎಂದೂ ಅದು ತೊಂದರೆಯನ್ನು ಕೊಡಲಿಲ್ಲ. ಈ ಬಹುಮುಖ ಪ್ರತಿಭೆಯಿಂದಾಗಿ ನನ್ನ ಶಕ್ತಿ, ಪ್ರತಿಭೆ ಅದು ಕೂಡ ಹಾಗೆ ಬೆಳೆಸ್ತಾ ಬಂತು. ಇದನ್ನು ಅನುಭವಿಸಿದಾಗ ಪ್ರತಿಯೊಂದು ಕೂಡ ನನಗೆ ಒಂದು ರೀತಿಯ ನೆಮ್ಮದಿ, ಖುಷಿಯನ್ನು ಕೊಟ್ಟಿತ್ತು. ಪ್ರತಿ ಸಲ ಸಹ ಅನಿಸ್ತಿತ್ತು, ಈ ಹುಚ್ಚು ಮನಸ್ಸಿನಿಂದ ನನ್ನ ಒಟ್ಟಿಗೆ ಇದ್ದಂಥ ಭಾ ಬೇರೆ ನನ್ನ ಸಹಪಾಠಿಗಳಿಗಿಂತ ಏನೋ ನಾನು ಎತ್ತರದ ಸ್ಥಾನದಲ್ಲಿದ್ದೇನೆ ಎಂಬುದು ನನಗೆ ಪ್ರತಿ ಪ್ರಾಥಮಿಕ ಶಿಕ್ಷಣದಲ್ಲೇ ಅದು ಅನುಭವಿಸ್ತಾ ಅನುಭವಿಸ್ತಾ ಬಂತು. ನನಗೆ ಜನ್ಮ ಕೊಟ್ಟಂಥ ತಂದೆ ತಾಯಿ ಇರ್ಬೋದು, ನಮ್ಮ ಗುರುಗಳಿರ್ಬೋದು, ನಮ್ಮ ಸಹಪಾಠಿಗಳಿಗೆ ಇದೆಲ್ಲ ನನ್ನ ಈ ಮನಸ್ಸುಗಳು, ಹುಚ್ಚು ಮನಸ್ಸುಗಳು ಒಂದು ವಿಚಿತ್ರವಾಗಿ ಕಂಡರೂ ಕೂಡ ನನಗೆ ಅದು ಬಹಳ ದೊಡ್ಡ ತೃಪ್ತಿಯನ್ನು ಕೊಡ್ತಾ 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 ಬಂತು. ಇದನ್ನು ಬಾಲ್ಯದಿಂದ, ಅದು ಪ್ರಾಥಮಿಕ ಶಿಕ್ಷಣದಿಂದ ಪ್ರೌಢ ಶಿಕ್ಷಣ, ಪದವಿ ಪೂರ್ವ ಶಿಕ್ಷಣ, ಪದವಿ ಶಿಕ್ಷಣ, ಇದರಲ್ಲೆಲ್ಲ ಇದನ್ನು ಬೆಳೆಸ್ತಾ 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 ಬಂದೆ. ಇದನ್ನು ಎಂದೂ ನಿರ್ಲಕ್ಷ್ಯ ಮಾಡಲೇ ಇಲ್ಲ, ಅದನ್ನು ಹಗುರವಾಗಿ ಕಾಣಲೇ ಇಲ್ಲ. ಬಂದು ಬಂದು ಬಹಳ ಮುಖ್ಯವಾಗಿ ನಮ್ಮ ವೃತ್ತಿಗೆ ಬಂದಾಗಲೂ ಅದು ಯಾವುದನ್ನೂ ಬಿಡಲಿಲ್ಲ. ವೃತ್ತಿಯಿಂದ ಬಿಟ್ಟು ಈಗ ಬೇರೆ ಬೇರೆ ಕ್ಷೇತ್ರಗಳಿಗೆ ಬಂದು ಈಗ ನನಗೆ ಎಪ್ಪತ್ತೆರಡು ಆಯಿತು, ಇನ್ನೂ ಆ ಹುಚ್ಚು ಮನಸ್ಸು ನನ್ನಿಂದ ದೂರವಾಗಲೇ ಇರಲಿಲ್ಲ. ಈಗ ಆ ಹುಚ್ಚು ಮನಸ್ಸುಗಳಿಗೆ ಸ್ವಲ್ಪ ಹೆಚ್ಚಾಗಿ ಬಹಳ ಒಳ್ಳೆಯ ಮನಸ್ಸು ಅಂತ ಒಂದು ಹೇಳ್ತಾರೆ. ಹುಚ್ಚು ಎಂಬುದು ಹೋಯಿತು, ಈಗ ಒಳ್ಳೆಯ ಮನಸ್ಸು ಇದ್ದುಕೊಂಡು ಹತ್ತು ಮುಖಗಳು ಅಂತ ಹೇಳುವಂಥ ಮಾತಿಗೆ ಈಗ ಬಂತು. ಇದನ್ನೆಲ್ಲ ನಾನೊಂದು ಜೀವನದ ಅವಿಭಾಜ್ಯವಂಗಾಗಿ ಇಟ್ಟುಕೊಂಡು ಇದನ್ನು ಬೆಳೆಸ್ತಾ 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 ಇಲ್ಲಿಗೆ ಬಂದೆ. ಈಗ ಇದರ ಜೊತೆ ಬಹಳ ಒಳ್ಳೆಯ ಕೆಲವು ಗುಣಗಳನ್ನು ಇಟ್ಟುಕೊಂಡೆವು. ಒಂದು, ನೀವು ಕ್ರೀಡೆ ಬಗ್ಗೆ ಹೇಳ್ತೀರಿ, ಒಂದು ಕ್ರೀಡಾ ಮನೋಭಾವ ಎಂಬುದು. ಈ ಕ್ರೀಡಾ ಮನೋಭಾವ ಇದ್ದದ್ದರಿಂದ ನನಗೊಂದು ಹೋರಾಟ ಮನೋಭಾವ ಬಂತು. ಇಡೀ ಕ್ರೀಡೆಯಿಂದಾಗಿ ನನಗೆ ಬಹಳ ದೊಡ್ಡ ಒಂದು ಸುಖ ಸಿಕ್ಕಿತು ಅಂತ ಒಂದು ಮನೋಭಾವ ಬೆಳೆಸಿ ಹೋಯಿತು. ಇದರ ಒಟ್ಟಿಗೆ ಒಂದು ಸೌಂದರ್ಯ ಪ್ರಜ್ಞೆಯನ್ನು, ಅದೇನೋ ಬಾಲ್ಯದಿಂದಲೂ ನನಗೆ ಬಹಳಷ್ಟು ಸೌಂದರ್ಯ ಪ್ರಜ್ಞೆ, ಈ ದೃಷ್ಟಿಯಲ್ಲಿ ಕಲೆಗೆ ವಿಶೇಷವಾದಂಥ ಒತ್ತನ್ನು ಕೊಡುವಂಥ ಪರಿಸ್ಥಿತಿ ನನಗೆ ಬಂತು. ಇದರ ಒಟ್ಟಿಗೆ ಒಂದು ಸಾಮರಸ್ಯವಾದಂಥ ಬದುಕಿಗೆ ಇದನ್ನೆಲ್ಲ ಇಟ್ಕೊಂಡು ನಾನು ಮುಂದೆ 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 ಹೋದೆ. ಮೊದಲಾಗಿ ಈ ದೇಶವನ್ನು ಅಪಾರವಾಗಿ ಪ್ರೀತಿಸಿದೆ. ನಾನು ಬಾಲ್ಯದಲ್ಲೇ ನೆನೆಸಿಕೊಂಡಿದ್ದೆ, ನಾನು ಈ ದೇಶದಲ್ಲೇ ಜೀವನವನ್ನು ನಾನು ಮಾಡುವುದು ಎಂಬುದು ನಿರ್ಧಾರವನ್ನು ಮಾಡಿದೆ. ಎಷ್ಟೋ ಬಾರಿ ನನಗೆ ಪರದೇಶದ ಬೇಕಾದಷ್ಟು ಅವಕಾಶ ಇದ್ದರೂ ಕೂಡ, ಒಂದು ಆರು ತಿಂಗಳ ಕಾಲ ನಾನು ಜಪಾನ್ನಲ್ಲಿ ವಾಸ ಮಾಡಿದ್ದರೂ ಕೂಡ, ನನ್ನ ಅಕ್ಕ ನನ್ನನ್ನು ಅಮೇರಿಕಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಇದ್ದರೂ ಕೂಡ, ನಾನು ಎಲ್ಲೂ ಹೋಗದೆ ನಮ್ಮ ಊರಿನಲ್ಲೇ ನಾನು ನಿಲ್ಲಬೇಕು ಅಂತ ಈ ದೇಶವನ್ನೇ ಬಹಳಷ್ಟು ಗೌರವಿಸಿ ನಿಂತುಕೊಂಡೆ.
ಇದರ ಒಟ್ಟಿಗೆ ನಮ್ಮ ಪೂರ್ವಜರು ಸ್ವೀಕಾರ ಮಾಡಿದಂಥ ನಮ್ಮ ಧರ್ಮ, ಮತ ಇರ್ಬೋದು, ನನ್ನ ಜಾತಿ ಇರ್ಬೋದು, ನನ್ನ ಭಾಷೆ ಇರ್ಬೋದು, ಅದನ್ನೆಲ್ಲವನ್ನು ಬಹಳ ಗೌರವಿಸಿದೆ. ಅದ್ರ ಜೊತೆ ಇನ್ನೊಂದು ಮತ, ಧರ್ಮ, ಇನ್ನೊಂದು ಭಾಷೆ, ಜಾತಿಯನ್ನು ಅಷ್ಟೇ ರೀತಿಯಲ್ಲಿ ಪ್ರೀತಿಸ್ತಾ ಬಂದೆ. ಒಂದು ಸಾಮರಸ್ಯವಂತ ಬದುಕಿಗೆ ವಿಶೇಷವಾದಂಥ ಒತ್ತನ್ನು ಕೊಟ್ಟೆ. ಇವತ್ತು ರಾಜಕೀಯದಲ್ಲಿ ಸ್ವಲ್ಪವೂ ನನಗೆ ಇಚ್ಛೆ ಇಲ್ಲ. ಎಷ್ಟೋ ಬಾರಿ ನಾನು ಮಾಡೋ ಕೆಲಸವನ್ನು ನೋಡಿಕೊಂಡು ನಾನು ಎಲ್ಲಿಯಾದರೂ ಒಂದು ರಾಜಕೀಯಕ್ಕೆ ಪ್ರವೇಶ ಮಾಡ್ತೇನೆ ಎಂಬ ಡೌಟು ಬಹಳಷ್ಟು ಹಿಂದಿನಲ್ಲೂ ನನ್ನ ಮೇಲಿತ್ತು. ಪ್ರತಿ ಸಲವೂ ಈ ಮಾತು ಬರ್ತಾ ಇತ್ತು. ಆದರೆ ಎಂದೂ ನನಗೆ ರಾಜಕೀಯ ಪಕ್ಷದ ಮೇಲೆ ಗೌರವ ಇದೆ, ನಾನು ಎಂದೂ ರಾಜಕೀಯವನ್ನು ಪ್ರವೇಶ ಮಾಡಬೇಕು ಅಂತ ನಾನು ಎಂದೂ ಆಸೆ ಪಟ್ಟವನಲ್ಲ. ಒಂದು ಕ್ಲಾಸ್ನಲ್ಲಿ ಇರುವಾಗ ಒಂದು ಕ್ಲಾಸ್ ರೆಪ್ರೆಸೆಂಟೇಟಿವ್ ಓಟಿಗೆ ಸಮೇತ ನಿಂತವನಲ್ಲ. ಯಾವುದೇ ಒಂದು ಯೂನಿಯನ್ನ ಪ್ರೆಸಿಡೆಂಟ್ ಆಗಬೇಕು ಅಂತ ನನಗೆ ಆಸೆ ಇಲ್ಲ. ಯಾವತ್ತೂ ಒಂದು ವಿದ್ಯಾಸಂಸ್ಥೆಯಲ್ಲಿ ಈ ಕೆಲಸಕ್ಕೆ ನಾನು ಹೋಗಲಿಲ್ಲ. ಕಾರಣ, ನಾನಾಗಿ ಹೋದ ಕೂಡಲೇ ನನ್ನ ಕ್ಲಾಸ್ನಲ್ಲಿದ್ದ ಅಥವಾ ಕಾಲೇಜಲ್ಲಿದ್ದಂಥ ನನ್ನ ಸಹಪಾಠಿಗಳು ಸ್ವಲ್ಪ ಜನರಾದರೂ ನನಗೆ ವೈರಿಯಾಗಿ ಆಗ್ತಾರೆ. ನನಗೆ ಯಾರ ಮೇಲೂ ವೈರತ್ವ ಮಾಡಲಿಕ್ಕೆ ನನಗೆ ಇಷ್ಟವೇ ಇಲ್ಲ. ಇಂಥ ಸಂದರ್ಭದಲ್ಲಿ ನಾನು ಅದಕ್ಕೆ ಆಸೆ ಪಡಲೇ ಇಲ್ಲ. ಆದರೆ ನಮ್ಮ ವಿದ್ಯಾಭ್ಯಾಸದ ಜೊತೆ ಕ್ರೀಡೆ, ಸಾಂಸ್ಕೃತಿಕ, ಪಠ್ಯೇತರವಾದಂಥ ಎನ್ ಸಿ ಸಿ ಅಥವಾ ಎನ್ ಎಸ್ ಎಸ್ಸು ಇಂಥ ಎಲ್ಲ ಏನು ಚಟುವಟಿಕೆ ಇದೆ ಅದರಲ್ಲೆಲ್ಲವೂ ಸಕ್ರಿಯವಾಗಿ ಭಾಗವಹಿಸಿಕೊಂಡು ಅದರ ಇಡೀ ನಾಯಕತ್ವವನ್ನು ವಹಿಸಿಕೊಂಡು ನಾನು ಬೆಳೀತಾ ಬೆಳೀತಾ ಬಂದೆ. ಒಂದು ಎನ್ ಸಿ ಸಿ ಎಂಬ ಒಂದು ಪದ, ಒಂದು ಕ್ರೀಡೆ ಎಂಬುದು ಪದ ಹೇಳಿದೆ. ಕ್ರೀಡೆಯಲ್ಲೂ ನನಗೆ ಆಗ ಯಾರೂ ನಮಗೆ ಟ್ರೈನಿಂಗ್ ಕೊಡುವವರಿಲ್ಲ, ತಂದೆ ತಾಯಿ ಎಂದೂ ಸಹಕಾರ ನನಗೆ ಮಾಡುವವರಲ್ಲ. ನನಗೆ ಇಂಥ ಸಂದರ್ಭದಲ್ಲಿ ಸರಿಯಾದ ಟ್ರೈನಿಂಗ್ ಇಲ್ಲದೆ ಹೋದರೆ ಅಪಾರವಂಥ ಶಕ್ತಿ ನನ್ನಲ್ಲಿತ್ತು. ಆದರೆ ನಿನಗೆ ಇಂಥ ಫೀಲ್ಡಿಗೆ ನೀನು ಹೋಗಬೇಕು ಅಂತ ಹೇಳಿದರೆ ಯಾರು ಸರಿಯಾದ ಮಾರ್ಗದರ್ಶನ ಕೊಟ್ಟವರಿಲ್ಲ. ಕ್ರೀಡೆಯಲ್ಲೂ ಕೂಡ ಹಾಗೆ hundred metre, two hundred, four hundred ಓಡ್ತೇನೆ. ಆಚೆಯಿಂದ ಫೈವ್ ತೌಸಂಡ್, ಟೆನ್ ತೌಸಂಡು ಓಡ್ತಿದ್ದೆ. ಈಚೆಯಿಂದ ವಿರುದ್ಧ ವಿರುದ್ಧವಾದಂಥ ಆಟಗಳನ್ನು ಆಡ್ತಿದ್ದೆ. ಬಾಲ್ ಬ್ಯಾಡ್ಮಿಂಟನ್ ಆಡ್ತೇನೆ, ಶಟ್ಲು ಆಡುವುದು, ಪ್ರತಿಯೊಂದು ವಿರುದ್ಧ ವಿರುದ್ಧವಾದಂಥ ಏನು ಆಟಗಳಿದೆ ಅದೆಲ್ಲವನ್ನೂ ಮಾಡ್ತಾ ಇದ್ದೆ. ಏನೋ ಒಂದು ಜಂಪ್ಸ್ ಮಾತ್ರ ಮಾಡಲಿಕ್ಕೆ ನಾನು ಹೆಚ್ಚು ಹೋಗ್ತಿರ್ಲಿಲ್ಲ. ಇದೇ ರೀತಿ ಎನ್ ಸಿ ಸಿಯಲ್ಲೂ ಕೂಡ ಹಾಗೆ ಒಂದು ಎ ಸಿ ಸಿಯಿಂದ ಪ್ರಾರಂಭ ಆದದ್ದು. ಆಮೇಲೆ ಎನ್ ಸಿ ಸಿಗೆ ಹೋದೆ. ಅಲ್ಲಿ ಸಾರ್ಜ ಕಾರ್ಪೊರಲ್ ಆಗಿ, ಸಾರ್ಜೆಂಟ್ ಆಗಿ, ಅಂಡರ್ ಆಫೀಸರ್ ಆಗಿ, ಸೀನಿಯರ್ ಅಂಡರ್ ಆಫೀಸರ್ ಆಗಿ, ಸಿ ಸರ್ಟಿಫಿಕೇಟ್ ಮಾಡಿ ಆರ್ ಡಿಗೆ ಹೋಗಿ ಇಪ್ಪತ್ತೊಂದು ಕ್ಯಾಂಪ್ಗಳಿಗೆ ಹೋಗಿ ಬಹಳಷ್ಟು ಆ ಎನ್ ಸಿ ಸಿಯ ಬಗ್ಗೆ ಅಪಾರವಾದಂಥ ಕೆಲಸ ಮಾಡಿಕೊಂಡು ಹೋದೆವು.
ಇದ್ರ ಜೊತೆ ಬೇರೆ ಬೇರೆ ಇರುವಂಥ ಯಾವ ಇದಿದೆ ಅದ ಎಲ್ಲವನ್ನು ಹಂತ ಹಂತವಾಗಿ ಸಂಘಟನೆಗಳ ಮುಖಾಂತರ ಮಾಡ್ತಾ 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 ಹೋದೆವು. ವಿದ್ಯಾರ್ಥಿ ಆಗಿರುವಾಗಲೇ ಒಂದು ಪ್ರತಿಭಾವಂತ ವಿದ್ಯಾರ್ಥಿ ಎಂಬ ಒಂದು ಗುರುತಿಸಿಕೊಂಡೆವು. ವೈದ್ಯಕೀಯ ಡಿಗ್ರಿ ಪಡೆದುಕೊಂಡು ಬಂದೆ. ದೀರ್ಘಕಾಲ ವಿದ್ಯಾರ್ಥಿಯಾಗಿ ಇಪ್ಪತ್ತೇಳು ವರ್ಷ ನನಗೆ ಆಗುವವರೆಗೂ ನಾನು ವಿದ್ಯಾರ್ಥಿಯಾಗಿ ಇದ್ದೆ. ಆದರೆ ನಾನು ಪಡೆದದ್ದು ಖಾಲಿ ಯು ಜಿ ಡಿಗ್ರಿ ಮಾತ್ರ, ಎಂದೂ ಪಿ ಜಿ ಪಡೆಯಲಿಲ್ಲ. ಯಾವತ್ತು ಇಪ್ಪತ್ತೇಳು ವರ್ಷ ಅಂತ ಹೇಳಿದರೆ ಒಂದು ಪಿ ಜಿ ಮಾಡುವಷ್ಟು ದೊಡ್ಡ ದೀರ್ಘವಾದಂಥ ವಿದ್ಯಾರ್ಥಿ ಜೀವನ. ಇದಕ್ಕೆ ಕಾರಣ ನಿಮಗೆ ಗೊತ್ತುಂಟು. ನನ್ನ ಒಂದರ ಒಂದು ಒಂದಕ್ಕೊಂದು ಪಲ್ಲಟನ ಆಗ್ತಿತ್ತು. ಕಲ್ತದ್ದು ಸುರಿಗೆ ಹೋಗಿ ನಾನು ಕಾಮರ್ಸು ಪಿ ಯು ಸಿಯಲ್ಲಿ ಒಂದು ವರ್ಷದ, ಆಗ ಅಕ್ಕ ನನ್ನನ್ನು ಡಾಕ್ಟ್ರ್ ಮಾಡಬೇಕು ಅಂತೇಳಿ ಪುನಃ ಆ ಒಂದು ವರ್ಷ ಪಾಸಾಗಿ ಹೊರಗೆ ಬಂದಾಗ ಪುನಃ ಅದನ್ನು ನಿಗ್ಲೆ ರಿಜೆಕ್ಟ್ ಮಾಡಿ ಸೈನ್ಸ್ ಎಂಬುದಕ್ಕೆ ಹೋದೆ. ಸೈನ್ಸಿಗೆ ಹೋಗುವಾಗ ಆ ವರ್ಷ ಎರಡು ವರ್ಷವಾಯಿತು ಪಿ ಯು ಸಿ. ಅಲ್ಲಿ ಬಂದು ಅಲ್ಲಿ ಕಲಿತೆ. ನನ್ನ ಈ ಕೆಲವು ಹುಚ್ಚಿನಿಂದಾಗಿ ಎರಡು ವರ್ಷ ಆಗುವಾಗ ಕೆಮಿಸ್ಟ್ರಿಯಲ್ಲಿ ಫೇಲ್ ಆದೆ. ಅಲ್ಲಿಗೆ ಮೂರು ವರ್ಷವಾಯಿತು. ಆಮೇಲೆ ಅಲ್ಲಿಂದ ಬಿಟ್ಟು ಏನು ಮಾಡೋದು ಅಂತ ನೋಡುವಾಗ Mangalore ಇನ ಪಾಲಿಟೆಕ್ನಿಕ್ ಕಂಡಿತ್ತು. ಎಲ್ಲಿ ಬಂದೆ ನೋಡಿ, ಪಾಲಿಟೆಕ್ನಿಕ್ ಬಂದೆ. ಪಾಲಿಟೆಕ್ನಿಕ್ ಒಂದು ವರ್ಷ ಇರುವಾಗ ನನ್ನ ಪಿ ಯು ಸಿ ಪಾಸಾಯಿತು. ಆಗಲೂ ನನಗೆ ಐವತ್ತು ಪರ್ಸೆಂಟ್ ಮಾರ್ಕ್ ಬರಲಿಲ್ಲ. ಐವತ್ತು ಪರ್ಸೆಂಟ್ ಮಾರ್ಕ್ ಬರದೆ ನನಗೆ ಮೆಡಿಕಲಿಗೆ ಹೋಗಲಿಕ್ಕೆ ಆಗೋದಿಲ್ಲ. ಬಿ ಎಸ್ ಸಿ ಮಾಡಲಿಕ್ಕೆ ಹೋದೆವು. ಬಿ ಎಸ್ ಸಿ ಮೂರು ವರ್ಷ ಕಲಿತಾಗಲೂ ನಲವತ್ತೈದು ಪರ್ಸೆಂಟ್ಗಿಂತ ಮೇಲೆ ಹೋಗಲೇ ಇಲ್ಲ. ಆಮೇಲೆ ಬಿ ಎಸ್ ಸಿ ಫೈನಲ್ ಇರುವಾಗ ಅಲ್ಲಿಂದ ತೆಗೆದು ನನ್ನನ್ನು ಉಡುಪಿ ಆಯುರ್ವೇದ ಕಾಲೇಜಿಗೆ ಕೊಂಡೋಗಿ ಹಾಕಿದರು. ಹಾಗೆ ದೀರ್ಘಕಾಲ ನನ್ನ ವಿದ್ಯಾರ್ಥಿ ಜೀವನ. ಆದರೆ ಈ ವಿದ್ಯಾರ್ಥಿ ಜೀವನ ದೀರ್ಘಕಾಲ ಇರುವಾಗ ನನ್ನ ಪಠ್ಯೇತರವಂಥ ಹುಚ್ಚು ಮನಸ್ಸಿನ ಹತ್ತು ಮುಖಗಳಿಗೆ ಏನು ತೊಂದರೆ ಆಗಲಿಲ್ಲ. ಅದೆಲ್ಲವೂ ಬೆಳೀತಾ ಬೆಳೀತಾ ಬಂತು. ಯಾರಿಗೂ ಸಿಕ್ಕದಂಥ ಅವಕಾಶ ನನಗೆ ಸಿಕ್ಕಿತು. ಸಿಕ್ಕಿದ್ದರಿಂದ ಅದನ್ನೆಲ್ಲ ಬೆಳೆಸ್ತಾ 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 ಬಂತು.